ಈ ಹಂಡ್ರೆಡ್ ಪರ್ಸೆಂಟ್ ಸಾವಯವ ಅಂತಾರಲ್ಲ, ಕರ್ಕೊಂಬರಪ್ಪ ಅಂತ ಅವ್ನು ಯಾ ನನ್ನ ಮಗನೇ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅನ್ನೋದು ಎಲ್ಲೈತೆ? ಇಲ್ವೇ ಇಲ್ಲ, ಜಗತ್ತಲ್ಲೇ ಇಲ್ಲ.
ಹ.
ಯಾಕೆ ಹೇಳು? ಈ ಗಾಳಿ ಇದೆಯಲ್ಲ, ಇದೇನು ನಮ್ಮ ಅಪ್ಪ ಮನೆದಲ್ಲ, ನಾವೇನು ಕುಡಿಕಣ ಕಾಲಿದ್ನ.
ಹೌದು.
ಆ ಬೆಳಕೈತಲ್ಲ, ಆ ಬೆಳಕೆ ನಮ್ಮ ಅಪ್ಪ ಮನೆದಲ್ಲ, ಸೂರ್ಯ ನಮ್ಮ ಮನೆಯಲ್ಲ.
ಅದನ್ನ ಪೊಲ್ಯೂಷನ್ ಮಾಡಿಬಿಟ್ಟಾರೆ ಆಲ್ರೆಡಿ.
ಆಯ್ತು ಅಂತೀರ ಹಂಗಾರೆ? ಮತ್ತೆ ಹಂಡ್ರೆಡ್ ಪರ್ಸೆಂಟ್ ಸಾವಯವ ಹೆಂಗಾಗುತ್ತೆ?
ಈಗ ಬೆಂಗಳೂರು ಗಾಳಿ ನಿಮ್ಮೂರಿಗೆ ರೀಚ್ ಆಗಕ್ಕೆ ಎಷ್ಟು ಅವರ್ ಬೇಕು?
ಅದು ಅದು ಸ್ಪೀಡ್ ಮೇಲೆ ಹೋಗುತ್ತೆ. ನಲ್ವತ್ತು ಕಿಲೋಮೀಟರ್ ನಲ್ವತ್ತು ಕಿಲೋಮೀಟರ್ ಸ್ಪೀಡಪ್ ಹೋದ್ರೆ ಇನ್ನೊಂದು ನಾಲ್ಕು ಅವರ್ ಬರುತ್ತೆ.
ಒಂದು ನಲ್ವತ್ತು ಮೇಲೆ ಮೂವತ್ತು ಮೇಲೆ ಸ್ಪೀಡಲ್ಲಿ ನಾಲ್ಕು ಅವರ್ ನಿಮ್ಮೂರಾಗ ಇರುತ್ತೆ. ಇನ್ನೇನು ಆತಲ್ಲ ಪೊಲ್ಯೂಷನ್, ಇನ್ನೇನೈತೆ? ಇಲ್ಲಿಂದ ಮಂಗಳೂರವರೆಗೂ ಹೋಗುತ್ತೆ ಗಾಳಿ,
ಏಯ್, ಮಂಗಳೂರಲ್ಲ, ಅಮೆರಿಕ ಹೋಗುತ್ತೆ.
ಹೋಗುತ್ತೆ.
ಏನು ನಿಂಗೆ ಗೊತ್ತಾ ನಮಗೆ?
ಮತ್ತೆ ಪೊಲ್ಯೂಷನ್ ಎಲ್ಲ ಕಡೆಗೂ ಆಗೋಯ್ತು.
ಹಾಗಾಗಿ ಇಡೀ ಜಗತ್ತೇ ನಾಶ
ಬರೀ ಅಂಗಮಾರಿ ರೋಗ ಬಂದ್ರೆ
ಆಮೇಲೆ
ಆಗೈತೆ.
ಆಲೂಗಡ್ಡೆ
ನಾವಂತೀವಿ ನಾವು ಕುಡಿಯೋ ನೀರು ಶುದ್ಧ ಅಂತವ, ಯಾವುದೇ ಕಾರಣಕ್ಕೂ ಇಲ್ಲ, ಅದು ಶುದ್ಧ ಇಲ್ಲ, ಅದು ಪೊಲ್ಯೂಷನ್ ಆಗೋಯ್ತು.
ಇವಾಗ
ಯಾರು ಹಂಗಂದಾರ ಕುಡಿಯೋ ಶುದ್ಧ ಅಂತ?
ಅದಕ್ಕೆ ಅಲ್ವಣ ಶುದ್ಧಿ ಇಲ್ಲ ಅಂತಲೇ ಫಿಲ್ಟರ್ ಬಳಸ್ಕೊಂಡ್ ಕುಡಿತಿರೋದು.
ಹಾ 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 ಹಾ, ಕಲುಷಿತ ಆಗಿದೆ ಅಂತೇಳಿ ಅದನ್ನ ಮಾಡಿರೋದು.
ಹಾ
ಶುದ್ಧ ಅಂತ ಹೇಳಕ್ ಅದು ಸಾಧ್ಯವೇ ಇಲ್ಲ.
ಹಾ
ಅದು ಇರತ ಇರತಕ್ಕಂಥ ಮಿನರಲ್ಸ್ ಅನ್ನ ತೆಗೆದು ಅದನ್ನ ಏನೋ ಫಿಲ್ಟರ್ ನೀರು ಮಾಡಿದ್ದಾರೆ.
ಹಾ
ಅಂದ್ರೆ ಲವಣಾಂಶಗಳನ್ನ ತೆಗೆದಿದ್ದಾರೆ.
ಹಾ
ಅಂದ್ರೆ ಉಪ್ಪನ್ನ ಫಿಲ್ಟರ್ ಮಾಡ್ರು ಗೊತ್ತಾ? ಅಂದ್ರೆ ಅಯೋಡಿನ್ ಯುಕ್ತ ಉಪ್ಪು ಅಂತ ಮಾಡಿರು.
ಹಾ
ಅದಕ್ಕೆ ಕಾರಣ ಅಂದ್ರೆ ಅದು ಆ ಉಪ್ಪಿನಲ್ಲಿ ಕೆಲವು ಏರಿಯಾದ ಉಪ್ಪಲ್ಲಿ ಅಯೋಡಿನ್ ಅಂಶ ಕಮ್ಮಿ ಇತ್ತಂತೆ.
ಹಾ
ಒಂದು ಏರಿಯಾದ ಜನ ಇಲ್ಲ ಒಂದು ವರ್ಗದ ಜನಕ್ಕೆ ಅದು ಥೈರಾಯ್ಡ್ ಸಮಸ್ಯೆನೋ ಗಳಗಂಡ ರೋಗ ಅಂತನೋ ಬರೋದಂತೆ. ಅದನ್ನ ಫುಲ್ಫಿಲ್ ಮಾಡ್ಬೇಕಂತೇಳಿ ಇಡೀ ಎಲ್ಲ ಉಪ್ಪನ್ನ ಫಿಲ್ಟರ್ ಮಾಡಿದ್ರು. ಆ ಒಂದು ಸಣ್ಣ ಕಾಯಿಲೆ ನಾವು ಕಳಿಬೇಕು ಅಂತೇಳಿ ಇಡೀ ಎಲ್ಲರೂ ಕಾಯಿಲೆ ತಂದಾಕಿರು.
ಹಾ
ಅದಾಗ ಲವಣಾಂಶಗಳೆಲ್ಲಿಗ ಮೊದ್ಲಿತ್ತಲ್ಲ ಕಲ್ಲುಪ್ಪಲ್ಲಿತ್ತ ಲವಣಾಂಶಗಳು ಇಲ್ವೇ ಇಲ್ಲ.
ಹಾ ಹಾ
ರಾಕ್ ಸಾಲ್ಟ್ ಅಂತ ಬರುತ್ತಲ್ಲ, ಅದ್ರಲ್ಲೆಲ್ಲ ಐತೆ.
ರಾಕ್ ಸಾಲ್ಟ್ ಅನ್ನೋದು ಹೆಂಗಾಯ್ತೆ ಅಂದ್ರೆ ಅದೊಂಥರ ದಂಧೆ. ಮೊದಲು ರಾಕ್ ಸಾಲ್ಟ್ ಅನ್ನೋದು ಪರ್ವತ ಸಿಗ್ತಾ ಇತ್ತು, ಈಗ ಅದಕ್ಕೆ ಬಣ್ಣ ಲೇಪಿತ ರಾಕ್ ಸಾಲ್ಟ್ ಸಿಗ್ತಾ ಇತ್ತು. ಈಗ ನೋಡಿ, ಈ ಎಲ್ಲರೂ ಕೂಡ ಇರೋದೇನಪ್ಪ ಅಂದ್ರೆ ಹಣ ಗಳಿಕೆ, ಹಣ ಉಳಿಕೆ, ಮತ್ತೆ ನಮ್ಮ ಎಬಿಲಿಟಿಯನ್ನು ತೋರಿಸ್ಬೇಕು ಅಂತ
ಬಂತಾ?
ಅಸ್ತಿತ್ವ.
ವ್ಯಕ್ತಿತ್ವ. ನಾನು ಸ್ಟೇಬಲ್, ನಾನು ಇನ್ನು ಒಂದು ಹೊಸದೇನೋ ಮಾಡ್ಬಿಟ್ಟಿನಿ ಅಂತ ತೋರ್ಸ್ಕೊಳಕ್ಕೆ ಅಂತ. ಹಂಗಾಗಿ ಎಲ್ಲವನ್ನ ಕಲುಷಿತಗೊಳಿಸ್ತಾ ಇದ್ದೀವಿ. ಒಳ್ಳೇದನ್ನ ಏನು ನಾವು ತಿಂತಾ ಇರ್ತೀವಿ, ಒಳ್ಳೇದು ಅಂತ ಕೊಡ್ತೀವಿ ಅಂತ ಹೋಗಿ ಬರುತ್ತಲ್ಲ. ಈಗ ಹಾಲು ನೀನು ಕರ್ಕೊಂಡು ನಾಟಿ ಸಿಂದಾರ ಕುಡ್ಕ, ಸೀಮೆ ಸಿಂದಾರ ಕುಡ್ಕ, ನಿಮ್ ಮಲ್ ಕುಡ್ಕಂತ ಇರ್ತೀಯ.
ಏ ನನ್ ಪರಿಚಯ
ಅದೇ ಡೈರಿಗೆ ಹೋಗಿ ಬರುತ್ತಲ್ಲ ಒಂದ್ಸರಿಯ.
ನಿಂದು.
ಏ ಇದರಲ್ಲಿ ಎಷ್ಟು ಪಾಯಿಂಟ್ ಒನ್ ಫೋರ್ ಫೈವ್ ಇದಿದೆ, ಅದು ಅಸಿಡಿಟಿ ಇದೆ. ಅಂದರೆ ಹುಳಿ ಅಂಶ ಜಾಸ್ತಿ ಆಗ್ಬಿಟ್ಟೈತೆ ಅಂತೇಳಿ ಅದಕ್ಕೆ ಕಾಸ್ಟಿಕ್ ಸೋಡಾ ಹಾಕಿ, ಹೈಡ್ರೋಜನ್ ಪೆರಾಕ್ಸೈಡ್ ಹಾಕಿ ಮತ್ತೆ ರಿಟರ್ನ್ ಕಳಿಸ್ತಾನಲ್ಲ ಪ್ಯಾಕ್ ಮಾಡಿ, ಅದು ಪ್ಯೂರಿಟಿ.
ರೈತ ಕೊಡೋದು
ರೈತ ಕೊಡೋದು ಪ್ಯೂರಿಟಿ ಇರಲ್ಲ. ಯಾಕೆ ಹೇಳು?
ಬ್ರ್ಯಾಂಡ್ ಇರಲ್ಲ.
ಇರಲ್ಲ, ಪ್ಯಾಕ್ ಇರಲ್ಲ.